ನಮಸ್ಕಾರ ಪ್ರಿಯ ವೀಕ್ಷಕರೇ, Royal News Karnataka ಗೆ ಸ್ವಾಗತ.
ಗುರುಬ್ರಹ್ಮ ಗುರುವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮೋ. ವಿಜಯಕಾಳಿ ಪವಾಡ ಬಸವಂತ ಪುಣ್ಯಕ್ಷೇತ್ರ ಇದೇ ಬರೋ 28ನೇ ತಾರೀಕು 3ನೇ ತಿಂಗಳು 2025 48ನೇ ದಿನದ ಪೂಜೆ ವಿಶೇಷ. ಗುರುವಾರ ಸಂಜೆ ಕಾಲದಲ್ಲಿ ಗಂಗೆ ಪೂಜೆ ಇರುತ್ತೆ. 48 ಅಥವಾ 108 ಮಕ್ಕಳ ಕೈಯಲ್ಲಿ ಗಂಗೆನ ದೇವಸ್ಥಾನದಿಂದ ಗಂಗೆನ ತಗೊಬಂದು ಪ್ರತಿಷ್ಠಾಪನೆ ಮಾಡಿ ವಿಧಿವಿಧಾನದ ಪ್ರಕಾರ ಅಘೋರ ಹೋಮ ಶುಕ್ರವಾರ ಬೆಳಿಗ್ಗೆ ಹೋಮ ಬ್ರಾಹ್ಮಣ ಮುಹೂರ್ತದಲ್ಲಿ ಶುರುವಾದರೆ ಶನಿವಾರ ಬೆಳಗಿನ ಜಾವ 6 ಗಂಟೆಗೆ ಪೂರ್ಣಾವಧಿ ಕೊಡುವಂಥದ್ದಿರುತ್ತೆ. ದಯಮಾಡಿ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಆ ತಾಯಿ ಕೃಪೆಗೆ ಪಾತ್ರರಾಗಿ ತಾಯಿ ಜಗನ್ಮಾತೆ ಆಶೀರ್ವಾದ ನಿಮ್ಮೆಲ್ಲರಿಗೂ ಸಿಗಲಿ. ಯಾವುದೇ ಕೆಲಸ ಕಾರ್ಯಗಳು ಅಡೆತಡೆ ಇರುವಂಥವ್ರಿಗೆ ಈ ಹೋಮಕ್ಕೆ ಬಂದು ಭಾಗವಹಿಸೋದ್ರಿಂದ ನಿಮ್ಮ ಸಮಸ್ಯೆಗಳು ಏನೇ ಇದ್ರೂ ಕೂಡ ಪರಿಹಾರ ಆಗ್ತತೆ.